ಈಗ ಕರ್ನಾಟಕ ಸರ್ಕಾರದ ಜಾತಿ ಗಣತಿಯನ್ನು ಮಾಡ್ತಕ್ಕಂಥ ಇಪ್ಪತ್ತೆರಡರಿಂದ ಏನು ಸ್ಟಾರ್ಟ್ ಆಗಿದೆ, ಇದರಲ್ಲಿ ನಮ್ಮ ಸಮಾಜ ಅಂದರೆ ಈಡಿಗ ಸಮಾಜದಲ್ಲಿ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು, ಅಲ್ಲಿ ಇಲ್ಲಿ ಹೇಳಿಕೆ ಕೊಡ್ತಕ್ಕಂಥದ್ದನ್ನು ನೋಡಿ ಗಮನಿಸಿ ನಾವು ಸಮಾಜದ ಹಿರಿಯರಾಗಿ ಮತ್ತು ಅಧ್ಯಕ್ಷರಾಗಿ ಸಮಾಜದಲ್ಲಿ ಮನವಿಯನ್ನು ಮಾಡಿಕೊಳ್ಳಲು ತಮ್ಮ ಮುಖಾಂತರ ಅವರಿಗೆ ತಿಳಿಪಡಿಸಲು ಇಷ್ಟಪಡ್ತೇವೆ. ಏನು ಅಂತ ಅಂದರೆ, ಸೊರಬ ತಾಲೂಕು ಸಾಗರ ಮತ್ತು ಶಿವಮೊಗ್ಗ ಶಿಕಾರಿಪುರದಲ್ಲಿರ್ತಕ್ಕಂಥ ಜನಾಂಗವು ಕಳೆದ ನಲವತ್ತು ವರ್ಷಗಳಿಂದ ಈಡಿಗ ಸಮಾಜದಲ್ಲಿ ಗುರುತಿಸಿಕೊಂಡು ಕಾಲಮ್ ನಂಬರ್ ಟೂ ಎದಲ್ಲಿ ನಾವು ಅಧಿಕಾರ ಮತ್ತೊಂದನ್ನು ಕಂಡಿದ್ದೇವೆ. ಈಗಲೂ ಸಹ ಕರ್ನಾಟಕ ರಾಜ್ಯ ಪ್ರಾಂತ್ಯ ಆರಿಗ ಈಡಿಗ ಸಂಘದ ಹೆಸರನ್ನು ಬಿಟ್ಟು ಬರೀ ದೀವರನ್ನು ಸೇರಿಸಬೇಕು ಅಂತಕ್ಕಂಥ ವಿಚಾರವನ್ನು ಕೆಲವರು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ತಪ್ಪು ಸಂದೇಶ ಹೋಗೋದು ಬೇಡ ಅಂತ ಹೇಳಿ ಕಾಲಮ್ ನಂಬರ್ ಒಂಬತ್ತರಲ್ಲಿ ಈಡಿಗ ಅಂತಲೂ, ಕಾಲಮ್ ನಂಬರ್ ಹತ್ತರಲ್ಲಿ ಇತರೆ ಯಾವುದೇ ಉಪಜಾತಿಯ ನಾಮ ಇದ್ದಲ್ಲಿ ಅದನ್ನು ಬರೆದುಕೊಳ್ಳಲು ಅಭಿಪ್ರಾಯ ಇರುತ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ಸಮಾಜ ಒಗ್ಗಟ್ಟಾಗಲು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜಾತಿ ಸಮೀಕ್ಷೆಯಲ್ಲಿ ಎಲ್ಲ ವರ್ಗದವರು ತಮ್ಮ ತಮ್ಮ ಜಾತಿಯನ್ನು ಮೇನ್ ಏನಿರ್ತಕ್ಕಂಥ ಒಕ್ಕಲಿಗ ಮತ್ತು ಲಿಂಗಾಯತ್ ಅನೇಕ ಜಾತಿಗಳು ಅವರವರ ಜಾತಿಗಳನ್ನು ಹೇಳ್ತಕ್ಕಂಥ ಸಂದರ್ಭವನ್ನು ಬಿಟ್ಟು ನಮ್ಮ ಸಮಾಜದಲ್ಲಿ ಒಡಕು ಬಂದಿರತಕ್ಕಂಥ ದುರದೃಷ್ಟವಾಗಿರ್ತದೆ. ಅದು ಆಗಬಾರ್ದು. ಇದರಿಂದ ಮುಂದೆ ಕಾನೂನಿನಲ್ಲಿ ತೊಡಕಾಗುತ್ತೆ. ಯಾಕೆ ಅಂದರೆ ನಮ್ಮ ನಲವತ್ತು ವರ್ಷದಿಂದ ನಾನು ಮತ್ತು ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಇರ್ತಕ್ಕಂಥವರು ಸರ್ಟಿಫಿಕೇಟು ಎಲ್ಲವರು ಎಲ್ಲರದು ಅಲ್ಲಿ ಈಡಿಗ ಅಂತೇಳಿ ನೋಂದಾಯಿತ ಆಗಿರೋದ್ರಿಂದ ಅದು ಕಾನೂನಲ್ಲಿ ತೊಡಕಾಗುತ್ತೆ. ದಯವಿಟ್ಟು ಕುಲ ಬಾಂಧವರು ಕಾಲಮ್ ನಂಬರ್ ಒಂಬತ್ತರಲ್ಲಿ ಈಡಿಗ ಅಂತೇಳಿ, ಕಾಲಮ್ ನಂಬರ್ ಹತ್ತರಲ್ಲಿ ಸಾ ದೀವರು ಅಂತೇಳಿ ಬರಿಬಹುದು. ಇಲ್ಲ ಅಂದರೆ ಕಾಲಮ್ ನಂಬರ್ ಒಂಬತ್ತು ಹತ್ತು ಎರಡರಲ್ಲಿ ಈಡಿಗ ಅಂತ ಬರೆದ್ರೆ ಒಳ್ಳೆಯದು ಅಂತಕ್ಕಂಥದ್ದು ಈ ಜಿಲ್ಲೆಯ ನಮ್ಮ ಸಮಾಜ ಬಾಂಧವರಲ್ಲಿ ಮನವಿಯನ್ನು ಮಾಡಿಕೊಳ್ತಿದ್ದೇನೆ. ಇದು ನಾವು ಹಿಂದೆ ಒಂದು ಸಾರಿ ಹಾಲಕ್ಷತ್ರಿಯ ಅಂತ ಹೇಳಿ ನೋಂದಾಯಿತ ಆಗಿ ಅದರಿಂದ ಭಾಳಷ್ಟು ಜನಕ್ಕೆ ತೊಂದರೆ ಆಗಿದೆ. ದಯವಿಟ್ಟು ಆ ರೀತಿ ಆಗಬಾರ್ದು ಅಂತೇಳಿ ಸಮಾಜ ಬಾಂಧವರಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇನ್ನೊಂದು ನಾಲ್ಕು ಜನ.
ಸಮಾಜವೇ ನಿರ್ಧಾರವನ್ನು ಹೇಳಿದಾಗ
ನೀವು ಯಾಕೆ ಮಾತಾಡಲಿಲ್ಲ ಅಥವಾ ನೀವು ಯಾಕೆ ಹೋಗಿಲ್ಲ ಸಭೆಗೆ?
ಅಲ್ಲ ಸರ್,
ಸಭೆಗೆ ಅದು ಅಧಿಕೃತವಾಗಿ ಯಾರಿಗೂ ಕರೆದಿಲ್ಲ ಅವರು.
ಅಲ್ಲ, ಈಗ ನಾಲ್ಕು ದಿನ ಆದ್ಮೇಲೆ ಮುಗ್ದೋಯ್ತು, ಸಮೀಕ್ಷೆನೇ ಮುಗ್ದೋಗತ್ತೆ.
ಜಿಲ್ಲಾ ಈಡಿಗ ಸಮಾಜ ಅಂತಂದ್ಮೇಲೆ ನೀವು ಅದೇ ಸಮಾಜದವ್ರು ಅಂತ ವೈಯಕ್ತಿಕವಾಗಿ
ಅಲ್ಲ ಅಲ್ಲ ಸಮೀಕ್ಷೆ ಅಲ್ಲ ಹೇಳಿ ಹೇಳಿದ್ದೀವಿ.
ಈಗ ಹೇಳ್ತಾ ಇದ್ರಲ್ಲ, ಈಗ ನೀವು ನಾಲ್ಕು ದಿನ ಆದ್ಮೇಲೆ ನಾಲ್ಕು ದಿನ ಆದ್ಮೇಲೆ ಸಮೀಕ್ಷೆನೇ ಮುಗ್ದೋಯ್ತು.
ಇಲ್ಲ ಇಲ್ಲ, ಈಗಾಗಲೇ ಈಗ ನಾವೊಂದು ವಾರದ ವಾರದ ಹಿಂದೆನೇ ಸೊರಬದಲ್ಲಿ ಸ್ಟೇಟ್ಮೆಂಟ್ ಮಾಡಿದ್ದೀವಿ ಮಾಡಿದ್ದೀವಿ.
ಬಹಳ ಲೇಟ್.
ಅಲ್ಲ, ಇಲ್ಲ, ನೀವೇ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಾ. ದೇವ್ರು ಅಂತ ಬರಿ ಬರ್ಸ್ಬೇಕು ಅಥವಾ ಈಡಿಗರಂತ ಬರ್ಸ್ಬೇಕು ಅಂತ ಸಮಾಜದ ಹಿರಿಯರು ನೀವೇ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದೀರಾ.
ಅಲ್ಲಲ್ಲ, ನಾವು ಗೊಂದಲ ಇರ್ತ ಇರ್ತ ಈಗ ಈಗ ಈಡಿಗರು ಅಂತ ಇರ್ತಕ್ಕಂಥದ್ದನ್ನ ತೆಗೆದು ಇವರು ದೇವರು ಅಂತಕ್ಕಂಥವ್ರು ಸೃಷ್ಟಿ ಮಾಡ್ತಕ್ಕಂಥವ್ರು ಅವರು ಬಿಟ್ಟರೆ ನಾವಲ್ಲಲ್ಲ. ಈಡಿಗರಂತ ಇದೆ, ಅದನ್ನು ಬಿಟ್ಟು ಮಾಡಿ ಅಂತ ಹೇಳ್ತಕ್ಕಂಥದ್ದು ಗೊಂದಲ. ಈಡಿಗರು ಅಂತಕ್ಕಂಥದ್ದು ಇದೆ ಈಗಲೂ.
ಈಡಿಗರು ಅಥವಾ ದೇವ್ರು ಯಾರ ಸಮಾಜದ ಮುಖಂಡರು ಅಂತ ಯಾರನ್ನ ಒಪ್ಕೋಬೇಕು? ಮೊನ್ನೆ ವಾರದಿಂದ ಬಂದು ದೇವ್ರು ಅಂತ ಬರ್ಸ್ತೇನೆ, ನಾವು ಜಿಲ್ಲಾ ಮುಖಂಡರು ಅಂತ ಅವ್ರು ಅಂದ್ರು, ಸಮಾಜದ ಮುಖಂಡರು ಅಂತ. ಈಗ ನೀವು ನೀವು ಹೇಳ್ತಾ ಇದ್ದೀರಿ, ಯಾರು ನಂಬೇಕಂತ?
ಅಲ್ಲ ಅಲ್ಲ, ಅವರು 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 ತಮ್ಮ ಹತ್ರ ಹೇಳಿರ್ಬೇಕು ಯಾವ ಮುಖಂಡರು ಅಂತ.
ಈಗ ಯಾರು ಹೇಳಿದ್ದು ನಂಬೇಕು ಅಂತ ಈಗ?
ನಾವು ಈಡಿಗರು ಮುಖಂಡರು ಅಂತ ಹೇಳಿರ್ಬೇಕು ಅಲ್ವಾ? ಈಡಿಗ ಸಮಾಜದ ಅಧ್ಯಕ್ಷರು ಅಂತ ಹೇಳಿರ್ತಾರೆ ತಾನೆ, ಮತ್ತೆ ಮತ್ತೆ ದೇವರು ಅಂತ ಹೆಂಗೆ ಹೇಳೋಕ್ಕಾಗುತ್ತೆ?
ಸಮಾಜದವರೇ ತೀವ್ರ ತೀರ್ಮಾನ ಮಾಡಿದ್ದಾರೆ.
ಸಮಾಜ ಮಾಡಿಲ್ಲಲ್ಲ, ಮಾಡೋದಕ್ಕೆ ಈಗ ನಾನು
ಈಗ ಹಂಗೆ ಸಭೆ ಸಭೆ ಸೇರಿದವರು ನಿಮ್ಮ ಸಮಾಜದವರಲ್ವಾ?
ಆ
ಸಭೆ ಸೇರಿ ತೀರ್ಮಾನ ಮಾಡೋದು ನಿಮ್ಮ ಸಮಾಜದವರಲ್ಲ.
ಅದೊಂದು ಗುಂಪು ಅಲ್ಲದು, ಅದೊಂದು ಗುಂಪು ಸೇರಿ
ಅಲ್ಲ
ಅಲ್ಲ, ಇಷ್ಟು ದಿವಸದಲ್ಲಿ ನೀವು ಯಾಕೆ ಸುಮ್ಮನಿದ್ರಿ?
ಮಾಡಿದ್ದಾರೆ.
ಈಗ ಸಮೀಕ್ಷೆ ಶುರುವಾಗ ಒಂದು ವಾರ ಆಯಿತು.
ಹಾಂ,
ಈಗ ನೀವು ಗೊಂದಲ ಹುಟ್ಟಾಕ್ತಾರಲ್ಲ ಅವ್ರು ಹೇಳ್ದಂಗೆ, ನೀವು ಇಷ್ಟು ದಿವಸದಲ್ಲಿ ಯಾಕೆ ಸುಮ್ಮನಿದ್ರಿ?
ಅಲ್ಲ, ನಾವು ಒಂದು ವಾರದಿಂದ ಹೇಳ್ತಲೇ ಇದ್ದೀವಿ, ಪತ್ರಿಕಾ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದೀವಿ, ಸಭೆಗಳನ್ನು ಮಾಡಿ ಹೇಳಿದ್ದೀವಿ, ಇದು ಹೇಳ್ತಲೇ ಇದ್ದೀವಿ. ಇವತ್ತಲ್ಲ ನಾವು ಹೇಳೋದು, ಶಿವಮೊಗ್ಗ ಜಿಲ್ಲಾ ಮಟ್ಟದಲ್ಲಿ ಒಂದು ಆಗಲಿ ಅಂತೇಳಿ ತಮ್ಮನ್ನು ಇಟ್ಕೊಂಡು ಹೇಳಿ.
ಅಲ್ಲ, ಇದರಿಂದ ಸಮಾಜ ಬಾಂಧವರಲ್ಲಿ ಗೊಂದಲ ಆಗತ್ತೆ ವಿನಃ ಬೇರೆ ಇನ್ನೇನಾರು ಆಗಕ್ಕೆ ಸಾಧ್ಯನಾ?
ಅಲ್ಲ, ಈಗ ಈಗ ನೀವು
ಸೊ ನಾವು ಬರಿತೀವಪ್ಪ ಎಲ್ಲ ಸರಿ, ಆದ್ರೆ ಈ ಕನ್ಫ್ಯೂಷನ್ ಯಾರಲ್ಲಿ?
ಹಾಂ
ನಮ್ಮ ಸಮಾಜ ಬಾಂಧವರಲ್ಲಿ ಆಗತ್ತಾನೆ.
ಸಮಾಜ ಬಾಂಧವರಲ್ಲೇ ಗೊಂದಲ ಆಗಿದ್ದು, ಅವರಿಂದಲೇ ಆಗಿದ್ದು.
ಅಲ್ಲ, ಈಗ ಆಗತ್ತಾನೆ.
ಅಲ್ಲ ಸರ್, ಈಗ ಈಡಿಗ ಸಂಘದ ಜಿಲ್ಲಾಧ್ಯಕ್ಷರು ಸ್ಟೇಟ್ಮೆಂಟ್ ಕೊಡಬೇಕು, ಅವ್ರು ಕೊಟ್ಟಿಲ್ಲ ಸರ್.
ಹ್ಞೂ
ಯಾರೋ ಮೂರನೇ ವ್ಯಕ್ತಿಗಳು ಯಾರ್ಯಾರೋ ಬಂದು ಪ್ರೆಸ್ ಮೀಟ್ ಮಾಡ್ತಿದ್ದಾರೆ ಸಮಾಜದ ಹೆಸರಲ್ಲಿ.
ಹ್ಞೂ
ಅದು ಅವ್ರ ಬಗ್ಗೆ ನೀವು ಕೊಡಕ್ಕೆ ಅವ್ರಿಗೆ ಒತ್ತಡ ಹಾಕ್ಬೇಕಲ್ಲ ಸರ್.
ಯಾರಿ ಅಲ್ಲ, ಶಿವ ಜಿಲ್ಲಾ ಅಧ್ಯಕ್ಷರು ಅಂತಕ್ಕಂಥದ್ದು ಈಡಿಗ ಸಂಘದ ಅಧ್ಯಕ್ಷರವರು.
ಅದು ಅವ್ರು ಹೇಳ್ಬೇಕಲ್ಲ ಸರ್, ಈಡಿಗರು ನಾವು ಈಡಿಗರು ಅಂತಾನೆ ಬರ್ಸಿ ಅಂತ.
ಏನಂತ ಈಡಿಗರು ಅಂತ ಹೇಳ್ಬೇಕು ಅವ್ರು. ಹೇಳಿದೆ ಹೇಳಿದ್ರೆ ತಪ್ಪು ಹೇಳ್ತಾ ಇದ್ದಾರೆ.
ನಿಮ್ಮ ಸಮಾಜದಲ್ಲಿ ಒಗ್ಗ ಒಗ್ಗಟ್ಟಿಲ್ಲ ಅನ್ನೋದು ನೀವು ತೋರಿಸ್ಕೊಟ್ಟಂಗಾಯ್ತು ಈಗ.
ಅಲ್ಲ ಅಲ್ಲ, ನಾವು ಒಗ್ಗಟ್ಟಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಮನವಿಯನ್ನು ನಿಮ್ಮ ಮುಖಾಂತರ ನಾವು ಏನು ತಿಳಿಸ್ತಾ ಇದ್ದೀವಿ ಅಂತ ಅಂದರೆ, ಈಗ ಇರ್ತಕ್ಕಂಥದ್ದು ನಲವತ್ತು ವರ್ಷದಿಂದ ನಮ್ಮಲ್ಲಿ ಇರ್ತಕ್ಕಂಥ ಶಾಲಾ ದಾಖಲಾತಿಗಳಿರ್ಬೋದು, ಸಂಬಂಧಗಳಿರ್ಬೋದು, ಅನೇಕ ಇದು ಕಾರ್ಯಕ್ರಮಗಳಿರ್ಬೋದು, ನಾವು ಅಲ್ಲಿನೇ ಮಾಡಿದ್ದೇವೆ, ಈಡಿಗ ಸಮಾಜದ ಅಡಿಯಲ್ಲೇ ಮಾಡಿದ್ದೇವೆ. ಆದ್ದರಿಂದ ಅವ್ರು ಹೇಳಿರ್ತಕ್ಕಂಥ ತಪ್ಪು. ನೋಡಿ, ಈಗ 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 ಸಮೀಕ್ಷೆಯಲ್ಲಿ ಬಂದಿರತಕ್ಕಂಥ ನಮ್ಮ ಇದರಲ್ಲಿ ನಿಮ್ಮ ದೀವರು ಅಂತಕ್ಕಂಥದ್ದು ಇಲ್ಲ, ದೀವರ ಮಕ್ಕಳು ಅಂತ ಇದೆ.
ದೇವರು ಅಂತ ಇಲ್ಲ ಅಲ್ಲಿ. ನೋಡಿ, ಇವತ್ತು ಈಗಷ್ಟೇ ನನಗೆ ಫೋನ್ ಮಾಡಿದ್ದು, ದೇವರು ಅಂತಕ್ಕಂಥದ್ದು ಬಂದಿಲ್ಲ, ನಾವು ಏನು ಮಾಡಬೇಕು ಅಂದರು. ನೀವು ದೇವರು ಮಕ್ಕಳನ್ನೇ ಮಾಡಿ, ಬಟ್ ಕಾಲಮ್ ನಂಬರ್ ಒಂಬತ್ತರಲ್ಲಿ ಈಡಿಗ ಅಂತ ಬರೆಸಿ ಅಂತ ಹೇಳಿದ್ದೀವಿ, ಕಾಲಮ್ ನಂಬರ್ ಎಂಟರಲ್ಲಿ ಹಿಂದೂ ಅಂತ ಬರೆಸಿ ಅಂತ ಹೇಳಿದ್ದೀವಿ.
ಆತ್ಮೀಯರು, ನೀವು ಕೇಳಿದಂಥ ಪ್ರಶ್ನೆಗಳು ಸರಿಯಾಗಿದೆ. ನೀವು ಅವ್ರನ್ನೇ ಕೇಳ್ಬೇಕು ಹೋಗಿ.
ಸಂಘಟನೆಗಳನ್ನ ಕರೆದಿದ್ರು, ಚರ್ಚೆ ಮಾಡೋಣ ಅಂತ ಹೇಳ್ಬಿಟ್ಟು ಕರೆದಿದ್ರು. ಅವಾಗ ಅವರವರ ಅನಿಸಿಕೆಗಳನ್ನು ಅವತ್ತು ಹೇಳಿದ್ದಾರೆ. ಮೇನಾಗಿ ಈ ಇಷ್ಟು ನಾನು ಇಷ್ಟು ದೊಡ್ಡವಳಾಗಿ ಬೆಳೆಯೋವರೆಗೂ ಈ ಜನಗಣತಿ ಬಂದಾವಾಗ ಈ ಥರ ಗ ಒಂದು ಪ್ರಾಬ್ಲಮ್ ಯಾವಾಗೂ ನೋಡಿಲ್ಲ. ನನಗೆ ಇಷ್ಟು ದೊ ಚಿಕ್ಕವಳಿರ್ಬೇಕು, ಏನೋ ಜನಗಣತಿಗೆ ಬರ್ತಾ ಇದ್ರು, ಈ ಥರ ಜಾತಿ ಅದು ಇದು ಏನೂ ಇರ್ತಿದ್ದಿಲ್ಲ. ಅವ್ರವ್ರ ಮನೆಗೆ ಬರ್ತಿದ್ರು, ಎಲ್ಲ ಬರ್ಸ್ಕೋತಿದ್ರು, ಅವ್ರಿಗೆ ಏನು ಅನ್ಸುತ್ತೋ ಅದನ್ನು ತಿಳಿದಿದ್ದನ್ನು ಬರೀತಿದ್ರು, ಅವ್ರವ್ರ ಕಾಲಮಲ್ಲಿ ಏನೇನು ಅನ್ಸುತ್ತೋ ಅದನ್ನು ಬರೆದು ಕಳಿಸ್ತಾ ಇದ್ರು. ಈ ಸರಿ ಮೇನು ಬರೀ ಈಡಿಗ ಜನಾಂಗಕ್ಕಲ್ಲ, ಎಲ್ಲ ಜನಾಂಗಕ್ಕೂ ಇದು ದೊಡ್ಡ ಹೊಡೆತ ಆಗಿದೆ. ಈವನ್ ನಮ್ಮ ಮುಖ್ಯಮಂತ್ರಿಯವರೇ ಹೇಳ್ತಿದ್ದಾರೆ, ನಾವು ಕುರುಬರು ಉಪಜಾತಿ ಬರೆಸ್ಬೇಡ್ರಿ, ಮೇನ್ ಕುರುಬರು ಅಂತ ಬರೆಸ್ತ್ರಿ ಅಂತಿದ್ದಾರೆ. ಒಬ್ಬ ರಾಜ್ಯ ಮುಖ್ಯಮಂತ್ರಿಯಾಗಿ ಹಾಗೆ ಹೇಳ್ತಾ ಇದ್ದಾರೆ. ಆದರೆ ನಾವು ನಾವು ಒಬ್ಬ ಆ ಬ್ರಹ್ಮಶ್ರೀ ನಾರಾಯಣ ಗುರು ಆರ್ಯ ಈಡಿಗ ಮಹಿಳಾ ಸಂಘದ ಅಧ್ಯಕ್ಷ ಆಗಿ ಹೇಳ್ತಾ ಇದ್ವಿ. ನಾ ಇಪ್ಪತ್ತಾರು ಪಂಗಡದಲ್ಲಿ ನಾನು ಒಬ್ಳು, ಇಪ್ಪತ್ತಾರು ಪಂಗಡನೂ ಒಂದೇ. ಇಲ್ಲಿ ಏನಾಗಿದೆ ಅಂದರೆ, ಹೋಸೆ ಈಗ ನಮ್ಮ ದೀವ್ ಧೀರ ವೀರ ಸಂಘಟನೆ ಒಂದಿತ್ತು, ಅದರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು. ಅದು ಪ್ರತಿ ಸಾರಿನೂ ಅಚ್ಚುಕಟ್ಟಾಗಿ ಬರ್ತಾ ಇದೆ. ಅದಕ್ಕೆಲ್ಲ ಬರೀ ದೇವರು ಮಾತ್ರ ಸೇರಿರಲಿಲ್ಲ, ಈಡಿಗರು ಕೊಟ್ಟಿದ್ದಾರೆ, ಪೂಜಾರು ಸೇರಿದ್ದಾರೆ. ಯಾರ್ಯಾರು ಇಪ್ಪತ್ತಾರು ಪಂಗಡನು ಈಡಿಗರು ಅಂತ ಅನ್ಕೊಂಡಿದ್ದೇವೋ ಅವ್ರು ಪ್ರತಿಯೊಬ್ಬರು ತಮ್ಮ ಕೈಲಾದಷ್ಟು ಧನ ಸಹಾಯವನ್ನು ಕೊಟ್ಕೊಂಡು ಮತ್ತು ಆ ಕಾರ್ಯಕ್ರಮಕ್ಕೆ ಅಯ್ಯೋ ಆ ದೇವ್ರ ಕಾರ್ಯಕ್ರಮ ನಾವ್ಯಾಕೆ ಹೋಗ್ಬೇಕು, ನಾವ್ಯಾಕೆ ಹೋಗ್ಬಾರ್ದು ಅನ್ನೋ ಸಮ್ಮುಖ ಇಲ್ದೇನೆ ಎಲ್ಲರೂ ಅದರಲ್ಲಿ ಈಡಿಗರು ಇರ್ಬೋದು, ಪೂಜಾರಿ ಇರ್ಬೋದು, ಪ್ರತಿಯೊಬ್ಬರು ಭಾಗವಹಿಸಿದ್ದಾರೆ. ಅವರು ಸಂಪ್ರದಾಯವನ್ನು ಒಂದೇ ತಂದಿದ್ದಾರೆ. ಈ ಜಾತಿ ಇದರಲ್ಲಿ ಯಾವತ್ತು ನೋಡ್ರಿ, ದೇವ್ರು ಅಂದ ತಕ್ಷಣನೇ ಸಂಸ್ಕೃತಿ ಬಿಟ್ಟು ಬೆಳೆಸ್ಬಿಡ್ತೀವಿ ಅನ್ನೋದು ತಪ್ಪು. ಈಡಿಗ್ರ ಅಂದ ತಕ್ಷಣನೇ ದೇವ್ರ ಸಂಸ್ಕೃತಿಗಳೆಲ್ಲ ಹೋಗ್ತೈತಿ ಅನ್ನೋದು ತಪ್ಪು. ಇದು ಸಾ ಇದು ಸಾಂಸ್ಕೃತಿಕವಾಗಿ ಜಾತಿದ್ರಲ್ಲಿ ತನ್ನದೇ ಆದ ಒಂದು ರಕ್ತಗತವಾಗಿ ಬಂದಿರತ್ತೆ. ಅದು ಯಾವಾಗೂ ಈಡಿಗರು ಅಂತ ನಾವು ಬರ್ಸಿದ ತಕ್ಷಣನೇ ನಮ್ಮ ಕಲೆಗಳಾಗ್ಲಿ ಸಂಸ್ಕೃತಿ ಆಗ್ಲಿ ಯಾವತ್ತೂ ಅಳಿಸೋಗಲ್ಲ. ಅವರವರ ಸಂಪ್ರದಾಯ ಅವರವರಲ್ಲೇ ಇರತ್ತೆ. ಆದ್ರಿಂದ ನಮ್ಮಲ್ಲಿ ಎಲ್ಲರೂ ಒಳ್ಳೆಯವರೇ ಇದ್ದಾರೆ. ಯಾಕೆ ಇದೊಂದು ಮಧ್ಯೆ ಈ ಬಿಕ್ಕಟ್ಟು ಯಾಕೆ ಬಂತು ಅಂತ ನಮಗೆ ಗೊತ್ತಾಗ್ತಿಲ್ಲ. ಇದರಲ್ಲಿ ಮೋ ಹೇಳ್ಬೇಕಂದ್ರೆ ಎಲ್ಲರೂ ಒಗ್ಗೂಡಿ ಒಂದೇ ಭಾವನೆಯಿಂದ ತೀರ್ಮಾನ ತಗೊಂಡಿದ್ರೆ ಈ ಥರ ಬಿಕ್ಕಟ್ಟು ಆಗ್ತಾ ಇರಲಿಲ್ಲ. ಆದ್ರೆ ಇನ್ನೆಲ್ಲರೂ ಮೇನ್ ಇದ್ರಲ್ಲಿ ಈಡಿಗರು ಅಂತ ಬರ್ಸ್ರಿ, ಸಬ್ ಇದ್ರಲ್ಲಿ ನೀವು ಏನಾರು ಬರ್ಸ್ಕೊಳ್ರಿ. ಪ್ರತಿಯೊಂದು ಜಾತಿಯಲ್ಲಿ ನಾನು ನೋಡಿದಾಗ ಬ್ರಾಹ್ಮಣರಿದ್ರು, ಅವರಲ್ಲೂ ನೂರೆಂಟು ಸಬ್ ಕ್ಯಾಸ್ಟ್ಗಳಿದ್ದಾವೆ. ಅವ್ರು ಮೇನ್ ಬ್ರಾಹ್ಮಣರು ಅಂತ ಬರ್ಸ್ತಾರೆ, ಸಬ್ ಇದ್ರಲ್ಲಿ ಇನ್ನೇನೋ ಬರ್ಸ್ತಾರೆ ಅವ್ರವ್ರದನ್ನ. ಈ ಲಿಂಗಾಯತರಲ್ಲೂ ನಾನು ಸಮೀಕ್ಷೆ ಮಾಡಿದಾಗ ನೋಡಿದಾಗ ಅವರು ನಾವು ಲಿಂಗಾಯತರು ಮೇನ್ ಅವರಲ್ಲೂ ನೂರಾರು ಇದ್ದಾವೆ, ಆ ಸಬ್ ಇದ್ರಲ್ಲಿ ಬರ್ಸ್ತಾರೆ. ಇನ್ನೊಂದೇನಂದ್ರೆ ಇದರಿಂದ ದೊಡ್ಡ ಹೊಡೆತ ಆಗಿರೋದು ನಮ್ಮ ಮಧ್ಯಮ ಇವರಿಗಲ್ಲ, ಇದು ಹಳ ಮುನ್ ಹಿಂದೂ ಇದೇ ಪ್ರಾಬ್ಲಮ್ ಶುರುವಾಗಿತ್ತು. ನಮ್ಮ ನಾಯಕರಾದ ಬಂಗಾರಪ್ಪನವರು ಮತ್ತು ಮೇನ್ ಮೇನ್ ಇರ್ತಕ್ಕಂಥ ಜೆ ಪಿ ನಾರಾಯಣ ಸ್ವಾಮಿ ಅವರಾಗಿರ್ಬೋದು, ಆಮೇಲೆ ತುಂಬ ನಾಯಕರೆಲ್ಲ ಸೇರಿಬಿಟ್ಟು ಒಂದು ಈಡಿಗರು ಅಂತ ಒಂದು ಪಂಗಡವನ್ನು ಮಾಡಿಕೊಂಡ್ರು. ಅದೇ ಇದರಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಅದೇನೇ ಬಳ ಬರ್ತಾ ಇದೆ. ಇದರಿಂದ ಹೊಡೆತ ಆಗ್ತಿರೋದು ಅವರಿಗೆ, ಪಾಪ ಏಜ್ ಆದವರಿಗೆ ಮತ್ತು ಈಗಿರ್ತಕ್ಕಂಥ ಪೀಳಿಗೆಯವರಿಗೆ. ಅವರು ಇದೇನು ಈಗ ಬರ್ತಾ ಬರ್ತಾ ಜಾತಿನೇ ಹೋಗ್ಬಿಟ್ಟಿದೆ. ಹಿಂದೂ ಅನ್ನೋದು ಒಂದೇ ಜಾತಿ, ನಾವೆಲ್ಲರೂ ಅಂತ ಹೇಳಿ ಎಲ್ಲರೂ ಒಂದೇ ಅಂತ ಭಾವನೆ ಇದ್ದಾಗ ಈಗ ನೋಡ್ರಿ ಎಲ್ಲ ಕಡೆನೂ ಸಂಬಂಧಗಳಾಗಿದ್ದಾವೆ. ಈಗ ಬರೀ ಜಾತಿಯಿಂದಲ್ಲ, ಜಾತಿಯಿಂದ ಆಚೆ ಹೋಗಿ ಬೇರೆ ಬೇರೆ ಪಂಗಡಗಳಲ್ಲೂ ಸಂಬಂಧ ಆಗಿದ್ದಾವೆ. ಇಂಥದ್ರಲ್ಲಿ ನಾವು ನಾವೇ ಹೊಡೆದಾಡ್ಕೊತಿದ್ರೆ ಈಗ ಹೆಣ್ಣು ಗಂಡು ತಂದ್ಕೊಂಡಾದ್ಮೇಲೆ ಆ ಹೆಣ್ಣು ಮಕ್ಕಳಲ್ಲೂ ನಾನು ಈಡಿಗರು ಬರ್ಸ್ಬೇಕು, ದೇವ್ರು ಬರ್ಸ್ಬೇಕು, ಈ ಥರ ಪ್ರಾಬ್ಲಮ್ಗಳನ್ನು ಸೃಷ್ಟಿ ಮಾಡೋದ್ಕಿಂತ ನಾವೆಲ್ಲರೂ ಒಂದೇ ಅಂತ ಮೇನ್ ಇದ್ರಲ್ಲಿ ಈಡಿಗರು ಅಂತ ಬಡಿಸ್ರಿ, ಸಬ್ ಇದ್ರಲ್ಲಿ ದೇವ್ರು ಅಂತ ಬರ್ಸ್ರಿ. ಇನ್ನು ಮಕ್ಕಳಿಗೆ ಯಾವುದೇ ಒಂದು ಭೇದ ಭಾವ ಬರ್ದೇನೆ ಮುಂದಿನ ಪೀಳಿಗೆನ ಆಲೋಚನೆಯಲ್ಲಿ ಇಟ್ಕೊಂಡು ಸಮಾಜಕ್ಕೆ ಮತ್ತು ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸಮುದಾಯ ಭವನಕ್ಕೆ ಬೋರ್ಡ್ ಹಾಕೊಂಡು ಆರ್ಯ ಈಡಿಗ ಹೆಸರಲ್ಲಿ ಸಮಾಜಕ್ಕೆ ಸರ್ಕಾರದಿಂದ ಆಸ್ತಿ ತಗೊಂಡು, ಆರ್ಯ ಈಡಿಗ ಹೆಸರಲ್ಲಿ ಸಮಾಜಕ್ಕೆ ಅನುದಾನ ತಗೊಂಡು ಈಗ ದಿವ್ರು ಅಂತ ಬರೀತಾ ಇರೋದು ಸರ್ಕಾರದ ಅಂಕಿಅಂಶಗಳಲ್ಲಿ, ಸರ್ಕಾರದ ದಾಖಲೆಗಳಲ್ಲಿ, ಶಾಲಾ ಕಾಲೇಜುಗಳ ದಾಖಲಾತಿಗಳಲ್ಲಿ ಈಗೂ ಇರೋದು ಈಡಿಗ ಅಂತಾನೆ ಇರೋದು. ನೀವು ಅವ್ರನ್ನೇ ಪ್ರಶ್ನೆ ಮಾಡಿ, ಯಾಕೆ ಸ್ವಾಮಿ ಸರ್ಕಾರದಿಂದ ಅನುದಾನ ತಗೊಂಡಿದ್ದೀರಿ, ಸರ್ಕಾರದಿಂದ ಆಸ್ತಿ ಮಾಡ್ಕೊಂಡಿದ್ದೀರಿ ಈಡಿಗರ ಹೆಸರಲ್ಲಿ, ಈಗ ಯಾಕೆ ದಿವ್ರು ಅಂತೇಳಿ ಅವ್ರನ್ನೇ
ನಾವು ಅಲ್ಲ ಅಲ್ಲ
ಅವ್ರು ಪ್ರಶ್ನೆ ಮಾಡೋ ಸರ್,
ಪ್ರಶ್ನೆ ಮಾಡಿ ನೀವು.
ನಾವೆಲ್ಲ ಪ್ರಶ್ನೆ
ನಮ್ಗೆ ಗೊಂದಲ ಸರ್.
ಹಾ, ಅವ್ರು ಹೇಳಿದ ತಪ್ಪು, ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದಾರಂತ ನಾವು ಇವತ್ತು ಸ್ಪಷ್ಟೀಕರಣ ನಿಮ್ಮ ಮುಖಾಂತರ ಈ ಸಮಾಜಕ್ಕೆ ಹೋಗ್ಲಿ ಅಂತಕ್ಕಂಥದ್ದು ನಮ್ಮ ವಿಷಯ.
ಮಾಡೋದು ಪ್ರಶ್ನೆ ಮಾಡೋದು ನೀವು ನೀವು ಹೋಗಿ, ಅಲ್ಲ, ನೀವು ಹೋಗಿ ಮಾತಾಡಿ.
ನೀವು ಈಗ
ಅಲ್ಲ, ನೀವೇ ಹೋಗಿ ಮಾತಾಡಿ.
ಅಲ್ಲ, ನಾವು ಮಾತಾಡಿದೇವಿ, ನಾವು ಮಾತಾಡ್ತೇವೆ ನಿಮ್ಮ ಮುಖಾಂತರ. ಇಡೀ ಬಹುಸಂಖ್ಯಾತ ಈ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲಿ ನಿಮ್ಮ ಮುಖಾಂತರ, ಮಾಧ್ಯಮ ಮಿತ್ರರ ಮುಖಾಂತರ ಸಮಾಜ ಸ್ಪಷ್ಟವಾದ ಸರ್ಕಾರಿ ದಾಖಲೆಗಳ ಪ್ರಕಾರ ನಾವು ಮಾಡ್ತಾ ಇರೋದು ಸರಿ ಅಂತಕ್ಕಂಥ ಒಂದು ಸ್ಪಷ್ಟ ವಿಷಯ ಈ ಜಿಲ್ಲೆಯಲ್ಲಿ ಹೋಗ್ಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಸರ್, ಮೊನ್ನೆ ಇಪ್ಪತ್ತೊಂದನೇ ತಾರೀಕು ರಿಪ್ಪನ್ಪೇಟೆಯಲ್ಲಿ ಸಮಾಜದ ಶ್ರೀಗಳು ಯೋಗೇಂದ್ರ ಶ್ರೀಗಳ ನೇತೃತ್ವದಲ್ಲಿ ಒಂದು ಸಭೆ ಮಾಡ್ತಾರೆ. ದೇವ್ರಂತಾನೆ ಬರ್ಸ್ಬೇಕಂತ ಅವರು ಕೂಡ.
ಈಗ ನಮ್ಮ ಸಮಾಜದಲ್ಲಿ ಏಳು ಎಂಟು ಜನ ಸ್ವಾಮೀಜಿಗಳಿದ್ದಾರೆ. ಎಲ್ಲರೂ ಒಬ್ಬೊಬ್ಬರೇ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ರೆ ಎಲ್ಲದೂ ಒಪ್ಕೊಳ್ಳೋಕ್ಕಾಗಲ್ಲ. ಎಲ್ಲರೂ ಸಮಾಜದ ಸ್ವಾಮಿಗಳು ಒಕ್ಕಟ್ಟಾಗಿ ಒಂದು ವೇದಿಕೆಯಲ್ಲಿ ಹೇಳಿದ್ರೆ ಅವ್ರನ್ನ ನಾವು ಪರಿಗಣಿಸ್ತೇವೆ. ಒಬ್ಬೊಬ್ರು ಒಂದೊಂದು ಸಮ ಹೇಳಿದ್ರೆ ಅದೇ ನಾವು ಒಂದು ಹೇಳ್ತಾ ಇದ್ದೇವೆ, ಈಗ ಇನ್ನೊಬ್ರು ಇನ್ನೊಂದು, ಇದೇ ತರ ಆಗಿದೆ ಗೊಂದಲ. ಅದಕ್ಕಾಗಿ ಅವ್ರು ಹೇಳಿದ ತಕ್ಷಣ ಅದನ್ನೇ ಮಾಡಿ ಅಂತ ನಾವು ಹೇಳಕ್ಕಾಗಲ್ಲ.
ಹೌದು, ಗೊಂದಲ ಇರೋದಕ್ಕೆ ಸರ್ ನೀವೇ ಯೋಚನೆ ಮಾಡಿ, ಮಾಧ್ಯಮದವ್ರು ನೀವು, ನಿಮಗೆ ಗೊತ್ತಿದೆ ಸರ್ಕಾರ ಸುಮ್ಮನೆ ಕೊಡ್ತತ ಆಸ್ತಿಗಳನ್ನ. ಇವತ್ತು ಬೆಂಗಳೂರಲ್ಲಿ ಈಡಿಗರ ಹಾಸ್ಟೆಲ್ ಇದೆ, ಅಲ್ಲಿ ಹೋಗಿ ನಾವು ಓದಿದೇವಿ, ನಮ್ಮ ಮಕ್ಕಳು ಬಡ ದೇವ್ರ ಮಕ್ಕಳು ಅಲ್ಲಿ ಹೋಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ. ಹಂಗಾರೆ ಅವ್ರ ಸಮಾಜಕ್ಕೆ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ಒತ್ತು ಕೊಡ್ಬೇಕಾದ್ರೆ ಈಡಿಗರೇ ಬೇರೆ ದೇವರೇ ಬೇರೆ ಅಂದ್ಬಿಟ್ರೆ ಹೆಂಗೆ?
ಸ್ಥಿತಿ ಇದೆಯಲ್ಲ ಸರ್.
ನಾವು ಇದನ್ನ ಆತ್ಮಾವಲೋಕನ ಮಾಡ್ಕೊಳ್ಬೇಕಲ್ಲ.
ವಿಶೇಷ ಕಿರ್ತಿಯಲ್ಲ ನಾನು ಜನಗಳಿಗೆ ಕೊಡ್ತೀಯ ಬೇಕಾದ್ರೆ ನಿಂಗೆ ಆಹಾರ ಕೊಡ್ತೀನಿ ನಾನು.
ಈಗ J P N P Narayana ಪ್ರತಿ ನಾರಾಯಣ ಸ್ವಾಮಿ ಪ್ರತಿಷ್ಠಾನ ಇದೆ, ಅಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಮ್ಮ ಸಮಾಜದ ಬಡವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಆರ್ಥಿಕ ಶೈಕ್ಷಣಿಕವಾಗಿ ಅಭಿವೃದ್ಧಿಗಾಗಿ.
ಹ್ಞೂ.
ಪ್ರವೀಣ್, ನಾಮಧಾರಿ ಅಂತ ಇವರು ಬಿಲ್ಲವರು ಮತ್ತೆ ನಾಮಧಾರಿಗಳು ಈಡಿಗರು ಅಂತಾನೆ ಬರ್ಸ್ತದಾರ?
ಅಲ್ಲ, ಅವ್ರು ನೀವು ಪ್ರಶ್ನೆ ಮಾಡ್ಬೇಕು ಆಯಾ ಭಾಗದಲ್ಲಿ ಅವ್ರನ್ನ ಹೋಗಿ ನೀವು ಪ್ರಶ್ನೆ ಮಾಡಿ.
ಅಲ್ಲಲ್ಲ, ನೀವು ಅಲ್ಲಲ್ಲ ಅಲ್ಲ ಜೆ ಪಿ ಅಲ್ಲ ಜೆ ಪಿ ನಾರಾಯಣ ಸ್ವಾಮಿ ಪ್ರತಿಷ್ಠಾನದಿಂದ ಎಲ್ಲದಿಂದ ಅವರಿಗೂ ತಗೊಳ್ತಾ ಇದಾರೆ.
ನಮ್ಮ ಶಿವಮೊಗ್ಗದಲ್ಲಿ ಹಾ
ಯಾರು ಬಿಲ್ಲವರು ತಗೊಳ್ತಾ ಇದಾರೆ, ನಾಮಧಾರಿಗಳು ಪ್ರಯೋಜನ ತಗೊಳ್ತಾ ಇರಲ್ಲ, ಅವರು ಈಡಿಗರು ಅಂತ ಬರ್ಸ್ತಾರ ಅಂತ.
ಹಾ ನಾವು ಅವರಿಗೂ ಮನವಿ ಮಾಡ್ತೇವೆ, ಬಿಲ್ಲವ ಸ್ನೇಹಿತರಿಗೂ ಮನವಿ ಮಾಡ್ತೇವೆ, ನಾಮಧಾರಿ ಸ್ನೇಹಿತರಿಗೂ ಮನವಿ ಮಾಡ್ತೇವೆ. ನೀವು ಕೂಡ ಜಾತಿ ಕಲಂನಲ್ಲಿ ಈಡಿಗ ಅಂತ ಮಾಡಿ, ಉಪಜಾತಿ ಕಾಲಮಲ್ಲಿ ಆಯಾ ಪ್ರದೇಶವಾರು ನೀವು ಏನೇನು ಉಪಪಂಗಡಗಳು ಬರ್ತವೆ, ಉಪಪಂಗಡಗಳಲ್ಲಿ ತಾವು ಗುರುತುಗೊಳಿಸಿದ್ದೀರಿ, ಆ ಪಂಗಡಗಳನ್ನು ಎಂಟ್ರಿ ಮಾಡಿ ಅಂತ ಈಗೂ ನಾವು ಸ್ನೇಹಿತರಿಗೆ, ಸಮಾಜ ಬಾಂಧವರಿಗೆ ಮನವಿ ಮಾಡ್ತಾ ಇದ್ದೀವಿ.
ದೇವರಿಗೆಲ್ಲ.